ಎಲ್ಲರಿಗೂ ನಮಸ್ಕಾರ. ಮಾಹಿತಿ ಮನೆ ಕನ್ನಡ ಯೂಸ್ಫುಲ್ ಟಿಪ್ಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಈ ವರ್ಷದ ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹ ಯಾವ ದಿನದಂದು ಆಚರಣೆ ಮಾಡ್ತಾ ಇದೀವಿ ಅನ್ನೋದನ್ನ ತಿಳಿಸಿಕೊಡ್ತಾ ಇದೀವಿ. ತುಳಸಿ ಹಬ್ಬವನ್ನ ಯಾವ ದಿನದಂದು ಆಚರಣೆ ಮಾಡಬೇಕು ಮತ್ತು ತುಳಸಿ ಹಬ್ಬಕ್ಕೆ ಶುಭ ಮುಹೂರ್ತಗಳನ್ನ ಹಾಗೂ ತುಳಸಿ ಹಬ್ಬವನ್ನ ಮಾಡುವಂತಹ ಪೂಜಾ ವಿಧಾನವನ್ನ ಮತ್ತು ತುಳಸಿ ಹಬ್ಬವೆಲ್ಲ ಮುಗಿದ ನಂತರ ವಿಸರ್ಜನೆಯ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗಿದ್ರೆ ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಅದಕ್ಕೂ ಮುಂಚೆ ನೀವು ಇದು ಮೊದಲು ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಇಷ್ಟ ಆಗಲಿ ಲೈಕ್ ಮಾಡೋದನ್ನ ಮರಿಬೇಡಿ. ಮೊದಲನೇದಾಗಿ ತುಳಸಿ ಹಬ್ಬವನ್ನ ಯಾವ ದಿನದಂದು ಆಚರಣೆ ಮಾಡಬೇಕು ಅನ್ನೋದನ್ನ ನೋಡೋದಾದ್ರೆ, karthikamasa ದ ಎರಡನೇ ವಾರದಲ್ಲಿ ಯಾವಾಗಲೂ ನಾವು ತುಳಸಿ ಹಬ್ಬವನ್ನ ಆಚರಣೆ ಮಾಡ್ತೀವಿ. ಹಾಗಾಗಿ ಈ ಸಲ ನಾವು ದ್ವಾದಶಿ ತಿಥಿ ಯಾವ ದಿನ ಬಂದಿದೆ, ನವೆಂಬರ್ 2 ಅಥವಾ 3ನೇ ತಾರೀಕಿನಂದು ಅಥವಾ ಯಾವ ದಿನದಲ್ಲಿ ನಾವು ತುಳಸಿ ಹಬ್ಬವನ್ನ ಮಾಡಬೇಕು ಮತ್ತು ದ್ವಾದಶಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ ಮತ್ತು ಯಾವಾಗ ಮುಕ್ತಾಯ ಆಗ್ತಾ ಇದೆ, ತುಳಸಿ ಪೂಜೆಗೆ ಶುಭ ಮುಹೂರ್ತ ಯಾವುದು ಮತ್ತು ನಾವು ಯಾವ ರೀತಿಯಾಗಿ ಪೂಜೆಗೆ ಸಿದ್ಧತೆಯನ್ನ ಮಾಡ್ಕೋಬೇಕು ಅನ್ನೋದನ್ನ ಕೂಡ ಈಗ ನೋಡ್ತಾ ಹೋಗೋಣ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡೋದ್ರ ಮೂಲಕ ನೀವು ಸಂಪೂರ್ಣವಾದ ಮಾಹಿತಿಯನ್ನ ಪಡ್ಕೊಳ್ಬಹುದಾಗಿದೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಎಲ್ಲಾ ಹಬ್ಬಗಳಂತೆ ತುಳಸಿ ಹಬ್ಬವನ್ನ ಅಥವಾ ತುಳಸಿ ವಿವಾಹವನ್ನ ಕೂಡ ಎಲ್ಲರೂ ಕೂಡ ಆಚರಣೆ ಮಾಡ್ತಾರೆ. ತುಳಸಿ ಹಬ್ಬ ಅಂದ್ರೆ ತುಳಸಿ ವಿವಾಹಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಇದೆ. ಭಗವಾನ್ ವಿಷ್ಣು 4 ತಿಂಗಳ ಯೋಗ ನಿದ್ರೆಯಲ್ಲಿ ಇರ್ತಾರೆ ಹಾಗೂ ಇದೇ ದೇವೋತ್ಥಾನ ಏಕಾದಶಿಯ ದಿನ ಎಚ್ಚರಗೊಳ್ಳುತ್ತಾರೆ. ಹಾಗಾಗಿಯೇ ಮಾರನೆಯ ದಿನ ಅಂದ್ರೆ ಉತ್ಥಾನ ದ್ವಾದಶಿಯ ದಿನ ಸಾಲಿಗ್ರಾಮ ರೂಪದಲ್ಲಿ ತುಳಸಿಯನ್ನ ವಿವಾಹ ಆಗ್ತಾರೆ. ಹಾಗಾಗಿ ಎಲ್ಲರ ಮನೆಯಲ್ಲೂ ಕೂಡ ತುಳಸಿ ಹಬ್ಬವನ್ನ, ತುಳಸಿ ವಿವಾಹವನ್ನ ಆಚರಣೆ ಮಾಡಲಾಗುತ್ತದೆ. ಅದರಿಂದ ಇದೇ ನವೆಂಬರ್ 2ನೇ ತಾರೀಕು ಬೆಳಿಗ್ಗೆ 7:30ಕ್ಕೆ ದ್ವಾದಶಿ ತಿಥಿ ಪ್ರಾರಂಭ ಆಗ್ತಾ ಇದೆ. ನವೆಂಬರ್ 3ನೇ ತಾರೀಕು ಸೋಮವಾರ ಬೆಳಿಗ್ಗೆ 5 ಗಂಟೆಗೆ ಈ ತಿಥಿಯು ಮುಕ್ತಾಯ ಆಗ್ತಾ ಇದೆ. ಹಾಗಾಗಿ 2ನೇ ತಾರೀಕು ಭಾನುವಾರ ಸೂರ್ಯೋದಯದ ನಂತರ ದ್ವಾದಶಿ ತಿಥಿ ಪ್ರಾರಂಭವಾಗುತ್ತೆ. ಆದ್ರೂ ತುಳಸಿ ಪೂಜೆಯನ್ನ ಸಂಜೆ ಹೊತ್ತು ಮಾಡೋದ್ರಿಂದ ಸಂಜೆ ದ್ವಾದಶಿ ತಿಥಿ ಇರಬೇಕು. ಹಾಗಾಗಿನೇ ಭಾನುವಾರನೇ ತುಳಸಿ ಹಬ್ಬವನ್ನ ಮಾಡ್ಬೇಕಾಗತ್ತೆ. ತುಳಸಿಯು ಸಂಪತ್ತು, ಸಮೃದ್ಧಿ ಮತ್ತು ಯೋಗಕ್ಷೇಮದ ದೇವತೆ ಲಕ್ಷ್ಮೀ ದೇವಿಯ ಸಾಕಾರವಾಗಿ ಉನ್ನತ ಸ್ಥಾನವನ್ನು ಪಡೆದುಕೊಂಡಿದ್ದಾಳೆ. ಅಷ್ಟೇ ಅಲ್ಲದೆ ತುಳಸಿಯನ್ನ ಯಾರ ಮನೆಯಲ್ಲಿ ಇಟ್ಟಿರ್ತಾರೋ, ಯಾರ ಮನೆ ಬಾಗಿಲಲ್ಲಿ ತುಳಸಿ ಇರುತ್ತೋ ಆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಎಲ್ಲವೂ ಕೂಡ ಹೋಗುತ್ತೆ ಅನ್ನುವ ನಂಬಿಕೆ ಕೂಡ ಇದೆ. ಅಷ್ಟೇ ಅಲ್ಲದೆ ತುಳಸಿಯಲ್ಲಿ ಅಸಾಧಾರಣವಾದ ಔಷಧಿಯ ಗುಣಗಳು ಕೂಡ ಇರೋದ್ರಿಂದ ತುಳಸಿಯನ್ನ ಹಲವಾರು ಆಯುರ್ವೇದಿಕ ಮದ್ದುಗಳಲ್ಲಿ, ಔಷಧಿಗಳಲ್ಲೂ ಕೂಡ ತುಳಸಿಯನ್ನ ಬಳಸಿಕೊಳ್ಳಲಾಗುತ್ತದೆ. ರೋಗ ನಿರೋಧಕ ಶಕ್ತಿಗೂ ಕೂಡ ಅಗತ್ಯವಾಗಿರುವಂತಹ ಸಸ್ಯಗಳಲ್ಲಿ ತುಳಸಿ ಕೂಡ ಒಂದಾಗಿದೆ. ಆದ್ರಿಂದಲೇ ತುಳಸಿ ಅತ್ಯಂತ ಶ್ರೇಷ್ಠವಾಗಿದೆ. ಹಾಗೆಯೇ ತುಳಸಿ ವಿವಾಹವನ್ನ ಯಾವ ಕಾರಣಕ್ಕೆ ಮಾಡಲಾಗುತ್ತೆ ಅನ್ನೋದ್ರ ಹಿಂದೆ ಕೂಡ ಒಂದು ಚಿಕ್ಕ ಕಥೆ ಇದೆ. ಅದನ್ನ ನೋಡೋದಾದ್ರೆ ಜಲಂಧರ ಎಂಬ ಒಬ್ಬ ರಾಕ್ಷಸ ಇರ್ತಾನೆ. ಅವನನ್ನ ಯಾವುದೇ ಕಾರಣಕ್ಕೂ ಯಾವ ದೇವಾನು ದೇವತೆಗಳು ಕೂಡ ಸೋಲಿಸೋದಕ್ಕೆ ಆಗ್ತಾ ಇರೋದಿಲ್ಲ. ಹಾಗೆ ಇರ್ಬೇಕಾದ್ರೆ ಇವನಿಗೆ ಇಂಥ ಶಕ್ತಿ ಎಲ್ಲಿಂದ ಬರ್ತಾ ಇದೆ, ಯಾಕೆ ಇವನನ್ನ ಯಾರು ಕೂಡ ಸೋಲಿಸೋದಕ್ಕೆ ಯಾರ ಕೈಲೂ ಯಾಕೆ ಆಗ್ತಾ ಇಲ್ಲ ಅಂತ ಎಲ್ಲಾ ದೇವಾನು ದೇವತೆಗಳು ಒಟ್ಟಿಗೆ ಸೇರಿ ಮಾತುಕತೆ ನಡೆಸ್ತಾರೆ. ಹಾಗೇನೆ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಅವರೆಲ್ಲರಿಗೂ ಗೊತ್ತಾಗುತ್ತೆ, ಅವನ ಹೆಂಡತಿಯಾದಂತ ವೃಂದಾಳ ಪಾತಿವ್ರತಿಯ ಶಕ್ತಿಯೇ ಇವನನ್ನ ಅಜೇಯನಾಗಿ ಮಾಡ್ತಾ ಇದೆ. ಇದು ಯಾರು ಕೂಡ ಅವನನ್ನ ಸೋಲಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ರಿಂದ ಮೊದಲು ಆಕೆಯ ಪಾತಿವ್ರತೆಯನ್ನ ಭಂಗ ಮಾಡಿದ್ರೆ ಆ ಒಂದು ದೋಷದಿಂದ ಇವನನ್ನ ಸುಲಭವಾಗಿ ಸೋಲಿಸಬಹುದಾಗಿದೆ ಅಂತ ಯೋಚನೆ ಮಾಡಿ ಭಗವಾನ್ ವಿಷ್ಣು ಜಲಂಧರನ ರೂಪವನ್ನ ತಗೊಂಡು ವೃಂದಾಳನ್ನ ವಂಚಿಸುತ್ತಾನೆ. ಇದರಿಂದಾಗಿ ಅವಳು ತನ್ನ ಪಾತಿವ್ರತೆಯ ಪ್ರತಿಜ್ಞೆಯನ್ನ ಮುರಿಯುವಂತೆ ಮಾಡ್ತಾರೆ. ಇದರಿಂದಾಗಿ ಜಲಂಧರನನ್ನ ಕೊಂದು ಅವನ ಸಂಹಾರವನ್ನ ಕೂಡ ಮಾಡಲಾಗಿತ್ತೆ. ಇದರಿಂದ ಕೋಪಗೊಂಡ ವೃಂದ, ನನ್ನನ್ನು ಯಾಕೆ ಈ ರೀತಿ ವಂಚಿಸಿದ್ರಿ, ನನಗೆ ಯಾಕೆ ಈ ರೀತಿ ಮೋಸ ಮಾಡಿದ್ರಿ ಅಂತ ಗೋಳಾಡೋಕೆ ಶುರು ಮಾಡ್ತಾಳೆ.
ಆಗ ಅದನ್ನೆಲ್ಲ ನೋಡಿದಂತ ವಿಷ್ಣು, ನೀನು ಯಾವ ತಪ್ಪನ್ನು ಮಾಡಿಲ್ಲ, ನೀನು ಈಗಲೂ ಪತಿವ್ರತೆ, ನೀನು ಈಗಲೂ ಪವಿತ್ರಳು, ಹಾಗಾಗಿ ಇನ್ನು ಮುಂದೆ ಪವಿತ್ರವಾದ ತುಳಸಿ ಸಸ್ಯವಾಗಿ ನೀನು ಶಾಶ್ವತವಾಗಿ ಬದುಕು ಅನ್ನುವಂತಹ ವರವನ್ನ ಶ್ರೀ ವಿಷ್ಣು ವೃಂದಳಿಗೆ ಕೊಡುತ್ತಾರೆ. ವೃಂದನಿಗೆ ಇಷ್ಟಕ್ಕೆ ಸಮಾಧಾನ ಆಗೋದಿಲ್ಲ. ನೀವೇ ನನ್ನನ್ನ ಈಗ ಮದುವೆ ಮಾಡ್ಕೋಬೇಕು ಅಂತ ಬೇಡಿಕೊಳ್ಳುತ್ತಾಳೆ. ಆಗ ವಿಷ್ಣು ಉತ್ತಾನ ದ್ವಾದಶಿಯ ದಿನ ಸಾಲಿಗ್ರಾಮದ ರೂಪದಲ್ಲಿ ನಿನ್ನನ್ನ ನಾನು ಮದುವೆ ಆಗ್ತೀನಿ ಅಂತ ಹೇಳಿ ವರವನ್ನ ಕೊಡ್ತಾರೆ. ಹಾಗಾಗಿಯೇ ಪ್ರತಿ ವರ್ಷ karthikamasa ದ ದೇವೋತ್ಥಾನ ದ್ವಾದಶಿಯ ದಿನ ಸಾಲಿಗ್ರಾಮ ರೂಪದಲ್ಲಿರುವಂತಹ ವಿಷ್ಣುವಿಗೆ ಮತ್ತೆ ತುಳಸಿಗೂ ವಿವಾಹವನ್ನ ನಡೆಸಲಾಗುತ್ತದೆ. ಇದನ್ನ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ತುಳಸಿ ಹಬ್ಬವಾಗಿ ಆಚರಣೆ ಮಾಡಲಾಗುತ್ತೆ. ಈ ದಿನ ಪೂಜೆಗೆ ಶುಭ ಸಮಯ ಅಂತ ಅಂದ್ರೆ ಬೆಳಿಗ್ಗೆ ಪೂಜೆ ಮಾಡುವಂತವರು ಭಾನುವಾರದಂದು ಬೆಳಿಗ್ಗೆ 9 ಗಂಟೆಯಿಂದ 11:30 ಒಳಗೆ ಪೂಜೆಯನ್ನ ಮಾಡ್ಕೋಬೇಕು. ಮತ್ತೆ ಸಂಜೆ ಪೂಜೆ ಮಾಡುವಂತವರು ಸಾಯಂಕಾಲ 5 ಗಂಟೆಯಿಂದ 7:30 ಒಳಗೆ ನೀವು ತುಳಸಿ ಹಬ್ಬವನ್ನ, ತುಳಸಿ ವಿವಾಹವನ್ನ, ತುಳಸಿ ಪೂಜೆಯನ್ನ ಮಾಡ್ಕೊಳ್ಬಹುದಾಗಿದೆ. ಇನ್ನು ಯಾವ ರೀತಿಯಾಗಿ ನಾವು ತುಳಸಿ ಪೂಜೆಯ ಸಿದ್ಧತೆಯನ್ನ ಮಾಡ್ಕೋಬೇಕು ಅಂತ ನೋಡೋದಾದ್ರೆ, ನಮ್ಮ ಮನೆಯಲ್ಲಿ ಇರುವಂತಹ ತುಳಸಿ ಗಿಡವನ್ನ ಚೆನ್ನಾಗಿದ್ರೆ ಅದನ್ನೇ ನಾವು ಪೂಜೆಗೆ ಮಾಡೋದಕ್ಕೆ ಬಳಸ್ಕೋಬಹುದು, ಅಥವಾ ಹೊಸ ಗಿಡವನ್ನ ನಾವು ಆ ದಿನದಂದು ತಂದು ಕೂಡ ನಾವು ಪೂಜೆಯನ್ನ ಮಾಡಬಹುದು. ಗುರುವಾರ, ಶುಕ್ರವಾರ, ಶನಿವಾರ ಈ 3 ದಿನಗಳಲ್ಲಿ ಹೊಸ ತುಳಸಿ ಗಿಡವನ್ನ ತಂದು ನೆಟ್ಟು ನಾವು ಪೂಜೆಯನ್ನ ಮಾಡಬಹುದು. ಹಾಗಾಗಿ ಭಾನುವಾರ ತುಳಸಿ ಹಬ್ಬ ಇರೋದ್ರಿಂದ ನೀವು ಶನಿವಾರ ಬೇಕಾದ್ರೂ ಹೊಸ ಗಿಡವನ್ನ ತಂದು ಪೂಜೆಯನ್ನ ಮಾಡ್ಕೋಬಹುದು. ಈಗಾಗಲೇ ನೀವು ಪೂಜೆ ಮಾಡ್ತಾ ಇರುವಂತಹ ಗಿಡ ಚೆನ್ನಾಗಿದ್ರೆ ಅದನ್ನೇ ನೀವು ಪೂಜೆ ಮಾಡ್ಕೋಬಹುದು. ಇನ್ನು ತುಳಸಿ ಗಿಡವನ್ನ ಮನೆಯ ಒಳಗೆ ಅಥವಾ ಹೊರಗೆ ಇಟ್ಟು ಪೂಜೆ ಮಾಡ್ಬೇಕಾ ಅಂತ ನೋಡೋದಾದ್ರೆ, ನೀವು ಹೊರಗೆ ಇಟ್ಟು ಪೂಜೆಯನ್ನ ಮಾಡ್ತಾ ಇದ್ರೆ ಅದೇ ಜಾಗದಲ್ಲಿ ನೀವು ಅವತ್ತಿನ ದಿನ ಕೂಡ ಪೂಜೆಯನ್ನ ಮಾಡ್ಕೋಬಹುದು. ಅಥವಾ ಹೊರಗಡೆ ದೀಪ ಹಚ್ಚೋದಕ್ಕೆ, ಅಲಂಕಾರ ಮಾಡೋದಕ್ಕೆ ಜಾಗ ಸಾಕಾಗಿಲ್ಲ ಅನ್ನೋರು ಆ ದಿನದಂದು ನೀವು ವಿಶೇಷವಾಗಿ ತುಳಸಿಯ ಹಬ್ಬ ಅಥವಾ ತುಳಸಿ ವಿವಾಹದ ದಿನದಂದು ತುಳಸಿ ಗಿಡವನ್ನ ಮನೆ ಒಳಗೂ ಕೂಡ ತಂದಿಟ್ಟು ನೀವು ಪೂಜೆಯನ್ನ ಮಾಡ್ಕೊಳ್ಬಹುದಾಗಿದೆ. ಮನೆಯಲ್ಲಿ ಹಾಲಲ್ಲಿ ಎಲ್ಲಾದ್ರೂ ಒಂದ್ ಕಡೆ ನೀವು ತುಳಸಿ ಹಬ್ಬಕ್ಕೆ ತಯಾರಿಯನ್ನ ಮಾಡ್ಕೊಂಡು ಅಲ್ಲೇ ನೀವು ಪೂಜೆಯನ್ನ ನೆರವೇರಿಸ್ಕೊಳ್ಬಹುದಾಗಿದೆ. ಮೊದಲನೇದಾಗಿ ನಾವು ತುಳಸಿ ಪಾಟ್ ಏನಿರುತ್ತೆ ಅದನ್ನೆಲ್ಲ ಸುತ್ತಲೂ ನಾವು ಮಣ್ಣು ಗಿಣ್ಣಾಗಿದ್ರೆ, ಗಲೀಜಾಗಿದ್ರೆ ಅದನ್ನೆಲ್ಲ ನಾವು ಒರೆಸ್ಕೊಂಡು ಶುದ್ಧಿ ಮಾಡ್ಕೋಬೇಕಾಗತ್ತೆ. ಇನ್ನು ತುಳಸಿ ಪಾಟ್ ಅನ್ನೆಲ್ಲ ಕ್ಲೀನ್ ಮಾಡಿ ಆದ ನಂತರ ನಾವು ಸುತ್ತಲೂ ನಾವು ಆ ತುಳಸಿ ಪಾಟಿಗೆ ಸುಣ್ಣವನ್ನ ಬಳಿಬೇಕಾಗತ್ತೆ. ಅಥವಾ ಇನ್ನು ಕೆಲವರು ತುಳಸಿ ಗಿಡಕ್ಕೆ ಅಥವಾ ತುಳಸಿ ಕಟ್ಟೆ ಅಥವಾ ತುಳಸಿ ಪಾಟಿಗೆ ಪೇಂಟ್ ಕೂಡ ಮಾಡಿ ಅಲಂಕಾರವನ್ನ ಮಾಡ್ತಾರೆ. ಆ ರೀತಿಯಾಗಿ ಕೂಡ ನೀವು ಹೊಸ ಬಣ್ಣವನ್ನ ಬಳದು ಕೂಡ ನೀವು ತುಳಸಿ ಪೂಜೆಗೆ ಸಿದ್ಧತೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ಅರಿಶಿನ ಕುಂಕುಮವನ್ನ ಹಚ್ಕೊಳ್ಬೇಕು. ನಂತರ ಪೂಜಾ ಸಾಮಗ್ರಿಗಳು ಅಂದ್ರೆ ಗೆಜ್ಜೆ ವಸ್ತ್ರ, ಊದುಬತ್ತಿ, ಕರ್ಪೂರ, ಅರಿಶಿನ, ಕುಂಕುಮ, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಅಥವಾ ಇತರೆ ಹಣ್ಣುಗಳು, ತೆಂಗಿನಕಾಯಿ, ನೈವೇದ್ಯ, ಗೆಜ್ಜೆ ವಸ್ತ್ರ ಹಾಗೂ ಸಿಹಿ ಪದಾರ್ಥಗಳಾಗಿರ್ಬೋದು, ಸಾಂಬ್ರಾಣಿ, ಬೆಟ್ಟದ ನೆಲ್ಲಿಕಾಯಿ ಗಿಡ, ದೀಪ ಹಚ್ಚೋದಕ್ಕೆ ದೀಪ, ದೀಪದ ಬತ್ತಿ ಮತ್ತು ಅರಿಶಿನದ ಕೊಂಬು ಹಾಗೂ ತುಳಸಿಗೆ ಇಡೋದಕ್ಕೆ ಬಾಗಿನದ ಸೆಟ್ ಜೊತೆಗೆ ಅದ್ರ ಜೊತೆಗೆ ನಾವು ಅಲಂಕಾರಿಕ ವಸ್ತುಗಳನ್ನ ಇಡಬೇಕಾಗತ್ತೆ. ಹೊಸ ಸೀರೆ ಅಥವಾ ಬ್ಲೌಸ್ ಪೀಸ್ ಅನ್ನ ಅದ್ರ ಜೊತೆಗೆ ಇಡಬೇಕಾಗತ್ತೆ. ಹಾಗೆಯೇ ಬಳೆ, ಅರಿಶಿನ, ಕುಂಕುಮ, ಕಾಯಿ, ತಾಂಬೂಲವನ್ನ ನಾವು ಇಡಬೇಕಾಗತ್ತೆ. ಇನ್ನು ಕೆಲವರು ತುಳಸಿಗೆನೆ ಸೀರೆ ಎಲ್ಲ ಉಡಿಸಿ ಅಲಂಕಾರವನ್ನ ಮಾಡ್ತಾರೆ. ಆ ರೀತಿ ಪದ್ಧತಿ ಇದ್ದವರು ಸೀರೆಯನ್ನ ಕೂಡ ಇಡ್ಬೋದು, ಅಥವಾ ತಟ್ಟೆಯಲ್ಲಿ ನೀವು ಸೀರೆಯನ್ನ ಅಥವಾ ಬ್ಲೌಸ್ ಪೀಸ್ ಅನ್ನ ಇಟ್ಟು ಕೂಡ ಮಡಿಲಕ್ಕಿಯನ್ನ ಇಡಬಹುದಾಗಿದೆ.
ಹಾಗೇನೆ ನವ ವಧುವಿಗೆ ಮದುವೆ ಶಾಸ್ತ್ರದಲ್ಲಿ ನಾವು ಏನೆಲ್ಲ ವಸ್ತುಗಳನ್ನ ಇಡ್ತೀವೋ ಅದೇ ರೀತಿಯಾಗಿ ಒಂದು ತಟ್ಟೆಯಲ್ಲಿ ಅರಿಶಿನ, ಕುಂಕುಮ, ಬಳೆ, ಬ್ಲೌಸ್ ಪೀಸ್ ಮತ್ತು ಅಲಂಕಾರಿಕ ವಸ್ತುಗಳನ್ನ ಹಾಗೂ ಕಾಡಿಗೆ, ಕಿವಿಯೋಲೆ, ಬೊಟ್ಟು ಅಂದ್ರೆ ಸ್ಟಿಕ್ಕರ್ ಪ್ಯಾಕೆಟ್ಗಳನ್ನ, ನೇಲ್ ಪಾಲಿಶ್ ಮತ್ತು ಅಲಂಕಾರಿಕ ವಸ್ತುಗಳು ಅಂದ್ರೆ ಮೇಕಪ್ ಐಟಂಗಳನ್ನ ಕೂಡ ನಾವು ಹೊಸದಾಗಿ ತಗೊಂಡು ನಾವು ಪೂಜೆಯ ಸಮಯದಲ್ಲಿ ಇಡಬೇಕಾಗುತ್ತೆ. ಪೂಜೆ ಎಲ್ಲ ಆದ ನಂತರ ಇದನ್ನ ನೀವೇ ಬಳಸ್ಕೊಳ್ಬಹುದು. ಇನ್ನು ನಾವು ಹೊಸದಾಗಿ ಕಾಲ್ಗೆಜ್ಜೆ ಅಥವಾ ಕಾಲುಂಗರಗಳನ್ನ ಏನಾದ್ರು ತಗೊಂಡಿದ್ರೆ ಅದನ್ನ ಕೂಡ ಈ ತುಳಸಿ ವಿವಾಹದ ಸಮಯದಲ್ಲಿ ಇಟ್ಟು ಪೂಜೆಯನ್ನ ಮಾಡ್ಕೋಬಹುದಾಗಿದೆ. ಈ ರೀತಿಯಾಗಿ ನಾವು ತುಳಸಿ ಹಬ್ಬಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಈ ತುಳಸಿ ಪೂಜೆಯಲ್ಲಿ ಮುಖ್ಯವಾಗಿ ಬೇಕಾಗಿರುವಂತದ್ದು ನೆಲ್ಲಿ ಗಿಡದ ಕೊಂಬೆ. ಇದು ತುಳಸಿ ಪೂಜೆಯಲ್ಲಿ ಅತಿ ಮುಖ್ಯವಾಗಿ ಬೇಕಾಗಿರೋದು. ಹಾಗೇನೆ ತುಳಸಿಗೆ ನಾವು ನೆಲ್ಲಿಕಾಯಿಯಿಂದ ಆರತಿಯನ್ನ ಮಾಡುವುದು ಕೂಡ ಒಂದು ಬಹುಮುಖ್ಯವಾದ ಅಂಗವಾಗಿದೆ. ಇನ್ನು ಈ ತುಳಸಿ ಪೂಜೆಯನ್ನ ಯಾವ ರೀತಿಯಾಗಿ ಮಾಡ್ಕೋಬೇಕು ಅಂತ ನೋಡ್ತಾ ಹೋಗೋಣ. ನಾವು ಭಾನುವಾರ ಸಂಜೆ ಪೂಜೆ ಮಾಡೋದು ತುಂಬಾನೇ ಶ್ರೇಷ್ಠ ಅಂತ ಹೇಳ್ಬೋದು. ಹಾಗಾಗಿ ರಾಹುಕಾಲ ಕಳೆದ ನಂತರ ಅಂದ್ರೆ ಸಂಜೆ 6 ಗಂಟೆಯ ನಂತರ ನಾವು ತುಳಸಿ ಪೂಜೆಯನ್ನ ಮಾಡೋದಕ್ಕೆ ಪ್ರಾರಂಭ ಮಾಡಬಹುದಾಗಿದೆ. ಈ ತುಳಸಿ ಪೂಜೆಯನ್ನ ಪ್ರಾರಂಭ ಮಾಡೋದಕ್ಕೂ ಮುಂಚೆನೆ ನಾನು ಮೊದಲೇ ತಿಳಿಸಿರುವ ಹಾಗೆ ತುಳಸಿಯ ಪಾಟ್ ಅನ್ನ ನಾವು ಚೆನ್ನಾಗಿ ಶುದ್ಧ ಮಾಡಿಕೊಂಡು ಅದಕ್ಕೆ ಪೂರ್ತಿಯಾಗಿ ಸುಣ್ಣವನ್ನ ಅಥವಾ ನಾವು ಏನಾದ್ರೂ ಬಣ್ಣವನ್ನ ಬಳಿಬೇಕು ಅಂತ ಇದ್ರೆ ಅದನ್ನ ಕೂಡ ಬಳ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮವನ್ನ ಹಚ್ಕೋಬೇಕಾಗತ್ತೆ. ನಂತರ ನಾವು ಇದು ತುಳಸಿ ವಿವಾಹ ಆಗಿರೋದ್ರಿಂದ ಹೆಚ್ಚಿನ ಜನರು ತುಳಸಿಗೆ ತುಳಸಿ ಕಟ್ಟೆ ಅಥವಾ ತುಳಸಿಯ ಏನು ಗಿಡ ಇರುತ್ತೆ ಅದಕ್ಕೆ ಸೀರೆಯನ್ನ ಉಡಿಸಿ ಸೇಮ್ ಮದುಮಗಳ ತರನೇ ಅವರು ರೆಡಿ ಮಾಡ್ತಾರೆ. ಒಡವೆಗಳನ್ನ ಕೂಡ ಹಾಕಲಾಗುತ್ತೆ. ನಿಮ್ಮ ಹತ್ರ ಈ ರೀತಿಯಾಗಿ ಸೀರೆಯನ್ನ ಉಡಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋದ್ರು ನಾವು ಏನು ಬಾಗಿನ ಇಟ್ಟಿರ್ತೀವಿ ಅದರಲ್ಲಿ ಕೂಡ ನಾವು ಬ್ಲೌಸ್ ಪೀಸ್ ಅನ್ನ ಇಟ್ಟರು ಸಾಕಾಗುತ್ತೆ. ಅಥವಾ ತುಳಸಿ ಪಾಟಿಗೆ ಒಂದು ಚಿಕ್ಕದಾಗಿ ನಾವು ಬ್ಲೌಸ್ ಪೀಸ್ ಇಂದಾನೆ ನಾವು ಸೀರೆಯನ್ನ ಉಡಿಸಿ ಅಲಂಕಾರವನ್ನ ಕೂಡ ಮಾಡ್ಕೋಬಹುದಾಗಿದೆ. ಇನ್ನು ಸೀರೆ ಉಡಿಸೋರು ಸೀರೆಯನ್ನ ಉಡಿಸಿ ಮನೆಯಲ್ಲಿ ಇರುವಂತಹ ಒಡವೆಗಳನ್ನ ನೀರಿನಿಂದ, ಅರಿಶಿನದ ನೀರಿಂದ ಅಥವಾ ಹಾಲಿನಿಂದ ಶುದ್ಧವಾಗಿ ತೊಳ್ಕೊಂಡು ಆ ಒಡವೆಗಳನ್ನ ನೀವು ತುಳಸಿ ಗಿಡಕ್ಕೆ ಹಾಕಿ ತುಳಸಿಯನ್ನ ಮದುಮಗಳ ರೀತಿಯಾಗಿ ಅಲಂಕಾರವನ್ನ ಮಾಡ್ಕೋಬೇಕಾಗತ್ತೆ. ನಂತರ ತುಳಸಿ ಗಿಡದ ಎದುರು ನೀವು ರಂಗೋಲಿಯನ್ನ ಕೂಡ ಹಾಕೋಬೇಕಾಗತ್ತೆ. ಅನಂತರ ಅಲಂಕಾರ ಎಲ್ಲ ಮುಗಿದು ರಂಗೋಲಿ ಎಲ್ಲ ಹಾಕಿ ಆದ ನಂತರ ತುಳಸಿ ಗಿಡಕ್ಕೆ ಬೆಟ್ಟದ ನೆಲ್ಲಿಕಾಯಿ ಕೊಂಬೆಯನ್ನ ಇಡಲೇಬೇಕಾಗತ್ತೆ. ಇದು ತುಳಸಿ ಪೂಜೆಯಲ್ಲಿ ಮುಖ್ಯವಾಗಿ ಬೇಕಾಗಿರುವಂತಹ ವಸ್ತು ಅಂದ್ರೆ ಅದು ಬೆಟ್ಟದ ನೆಲ್ಲಿಕಾಯಿಯ ಕೊಂಬೆಗಳು. ಇದರಲ್ಲಿ ಸಾಕ್ಷಾತ್ ವಿಷ್ಣುವೇ ನೆಲೆಸಿರ್ತಾನೆ ಅನ್ನುವ ಒಂದು ನಂಬಿಕೆ ಕೂಡ ಇರೋದ್ರಿಂದ ತುಳಸಿ ಹಬ್ಬದ ಅಥವಾ ತುಳಸಿ ವಿವಾಹದಲ್ಲಿ ಬೆಟ್ಟದ ನೆಲ್ಲಿಕಾಯಿಯ ಕೊಂಬೆಯನ್ನ ತಂದು ತುಳಸಿ ಗಿಡದ ಜೊತೆಗೇನೆ ಇಡಬೇಕು. ಹಾಗಾಗಿ ಬೆಟ್ಟದ ನೆಲ್ಲಿಕಾಯಿಯ ದೀಪವನ್ನು ಕೂಡ ಹಚ್ಚಿ ಆರತಿ ಮಾಡಬೇಕಾಗುತ್ತೆ. ಇನ್ನು ಅರಿಶಿನದ ಕೊಂಬೆಗೆ 9 ಎಳೆಯ ಅರಿಶಿನದ ದಾರವನ್ನ ಕಟ್ಟಿ ತುಳಸಿ ವಿವಾಹಕ್ಕೆ ಮಾಂಗಲ್ಯವನ್ನ ಕೂಡ ರೆಡಿ ಮಾಡ್ಕೊಂಡು ಇಟ್ಕೋಬೇಕಾಗತ್ತೆ. 2 ಎಳೆಯ ಗೆಜ್ಜೆ ವಸ್ತ್ರವನ್ನ ಕೂಡ ನಾವು ತುಳಸಿಯ ಗಿಡಕ್ಕೆ ಹಾಕ್ಬೇಕಾಗತ್ತೆ. ಇನ್ನು ನಾನು ಮೊದಲೇ ಹೇಳಿರುವ ಹಾಗೆ ತುಳಸಿ ಗಿಡವನ್ನ ಹೊರಗಡೆ ಇಟ್ಟು ನಮ್ಗೆ ಸಾಕಷ್ಟು ಜಾಗ ಇದೆ ಅಂತಂದ್ರೆ ನಾವೆಲ್ಲಿ ಮಾಮೂಲಿಯಾಗಿ ತುಳಸಿ ಗಿಡವನ್ನ ಪೂಜೆ ಮಾಡ್ತೀವೋ ಅಲ್ಲೂ ಕೂಡ ಇಟ್ಟು ಪೂಜೆ ಮಾಡ್ಬೋದು. ಅಥವಾ ಹೊರಗಡೆ ನಮ್ಗೆ ಇಡೋದಕ್ಕೆ ಜಾಗ ಸಾಕಾಗಲ್ಲ ಅನ್ನೋರು ಈ ತುಳಸಿ ಹಬ್ಬದ ದಿನದಂದು ಒಳಗೆ ಕೂಡ ನಾವು ಹಾಲಲ್ಲಿ ಇಟ್ಟು ಅದನ್ನ ಅಲಂಕಾರವೆಲ್ಲ ಮಾಡಿ ಪೂಜೆಯನ್ನ ಕೂಡ ಮಾಡ್ಕೋಬಹುದಾಗಿದೆ. ಇನ್ನು ತುಳಸಿಗೆ ನೈವೇದ್ಯವನ್ನ ಕೂಡ ನಾವು ಅರ್ಪಿಸಬೇಕಾಗತ್ತೆ. ಇನ್ನು ಕೆಲವರ ಮನೆಯಲ್ಲಿ ಬೆಳ್ಳಿಯ ತುಳಸಿ ಕೂಡ ಇಟ್ಕೊಂಡಿರ್ತಾರೆ, ಅದಕ್ಕೂ ಕೂಡ ನೀವು ಪೂಜೆಯನ್ನ ಮಾಡ್ಕೊಳ್ಬಹುದಾಗಿದೆ.
ಇನ್ನು ತುಳಸಿಯ ಜೊತೆಗೆ ಯಾವ ವಿಗ್ರಹಗಳನ್ನ ಇಡಬೇಕು ಅಂತ ನೋಡೋದಾದ್ರೆ ಕೃಷ್ಣ ಅಥವಾ ನಾರಾಯಣ, ಅಥವಾ ಕೆಲವರ ಮನೆಯಲ್ಲಿ ಅಂಬೆಗಾಲಿನ ಕೃಷ್ಣ ಇದ್ರೆ ಅದನ್ನ ಕೂಡ ಇಟ್ಕೋಬಹುದು. ಇನ್ನು ಸತ್ಯನಾರಾಯಣನ ಫೋಟೋ ಇದ್ರೆ ಅದನ್ನ ಇಡ್ಬೋದು, ನರಸಿಂಹ ಸ್ವಾಮಿಯ ಫೋಟೋ ಇದ್ರೆ ಅದನ್ನ ಇಡ್ಬೋದು. ಕೃಷ್ಣ, ವಿಷ್ಣು, ಸತ್ಯನಾರಾಯಣ ಈ ರೀತಿಯಾಗಿ ಯಾವುದೇ ವಿಗ್ರಹಗಳು ಇದ್ರೂ ಕೂಡ ನೀವು ತುಳಸಿಯ ವಿವಾಹದಲ್ಲಿ ಅದನ್ನ ಇಟ್ಟು ನೀವು ಪೂಜೆ ಮಾಡ್ಕೊಳ್ಬಹುದಾಗಿದೆ. ಈ ವಿಗ್ರಹಗಳ ಯಾವುದೂ ಇಲ್ಲ ಅಂತಂದ್ರೆ ನವಿಲುಗರಿಯನ್ನ ಕೂಡ ನೀವು ತುಳಸಿಯ ಕಟ್ಟೆಗೆ ಇಟ್ಟು ಅಲಂಕಾರವನ್ನ ಮಾಡ್ಕೋಬಹುದಾಗಿದೆ. ಅಥವಾ ಬೆಟ್ಟದ ನೆಲ್ಲಿಕಾಯಿಯಲ್ಲಿಯೇ ಸಾಕ್ಷಾತ್ ಶ್ರೀ ವಿಷ್ಣು ನೆಲೆಸಿರ್ತಾನೆ ಅನ್ನೋ ನಂಬಿಕೆ ಇರೋದ್ರಿಂದ ವಿಗ್ರಹಗಳು ಯಾವುದು ಇಲ್ಲೇ ಇದ್ರೂ ಕೂಡ ಬೆಟ್ಟದ ನೆಲ್ಲಿಕಾಯಿಯನ್ನ ತಪ್ಪದೆ ನೀವು ತುಳಸಿ ಪೂಜೆಯಲ್ಲಿ ತಂದು ಇಡಬೇಕಾಗುತ್ತೆ. ಇನ್ನು ಮೊದಲನೇದಾಗಿ ತುಳಸಿ ಪೂಜೆ ಮಾಡೋದಕ್ಕೂ ಮುಂಚೆನೆ ನಾವು ಎಲ್ಲಿ ತುಳಸಿ ಗಿಡವನ್ನ ಇಟ್ಟಿರ್ತೀವೋ ಅಲ್ಲಿ ಮೊದಲು ಅರಿಶಿನದ ನೀರು ಮತ್ತು ಗೋಮೂತ್ರ ಎಲ್ಲವನ್ನ ಹಾಕಿ ಚೆನ್ನಾಗಿ ಅಲ್ಲಿ ಒರೆಸಿ ಶುದ್ಧ ಮಾಡ್ಕೊಂಡು ನಂತರ ರಂಗೋಲಿಯನ್ನ ಹಾಕೋಬೇಕು. ಅದರ ಮೇಲೆ ಒಂದು ಮಣೆಯನ್ನ ಇಡಬೇಕಾಗತ್ತೆ. ಆ ಮಣೆಯ ಮೇಲೂ ಕೂಡ ರಂಗೋಲಿಯನ್ನ ಹಾಕಿ ಅಕ್ಷತೆ, ಅರಿಶಿನ, ಕುಂಕುಮ ಎಲ್ಲವನ್ನ ಕೂಡ ಹಾಕಿ ನಂತರದಲ್ಲಿ ನಾವು ತುಳಸಿಯನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಇನ್ನು ನಿಮ್ಮ ಮನೆಯಲ್ಲಿ ಯಾವ ತುಳಸಿ ಇದೆಯೋ, ಕೃಷ್ಣ ತುಳಸಿ ಇದ್ರೆ ಕೃಷ್ಣ ತುಳಸಿಯನ್ನ ಅಥವಾ ರಾಮ ತುಳಸಿ ಇದ್ರೆ ರಾಮ ತುಳಸಿಯನ್ನ ಕೂಡ ನೀವು ಇಟ್ಟು ಪೂಜೆ ಮಾಡಬಹುದಾಗಿದೆ. ಇನ್ನು ಬೆಟ್ಟದ ನೆಲ್ಲಿಕಾಯಿ ಕೊಂಬೆಯನ್ನ ನಾವು ಏನ್ ತುಳಸಿ ಗಿಡದ ಜೊತೆ ಇಟ್ಟಿರ್ತೀವೋ ಅದಕ್ಕೂ ಕೂಡ ನೀವು ಅರಿಶಿನ ಕುಂಕುಮವನ್ನ ಹಚ್ಕೋಬೇಕಾಗತ್ತೆ. ಹಾಗೇನೆ ತುಳಸಿಗೆ ಬೆಳಗೋದಕ್ಕೆ ಬೆಟ್ಟದ ನೆಲ್ಲಿಕಾಯಿಯ ದೀಪವನ್ನ ಕೂಡ ನಾವು ರೆಡಿ ಮಾಡ್ಕೊಳ್ಬೇಕಾಗತ್ತೆ. 2, 5, 9 ಅಥವಾ 8 ಹೀಗೆ ಎಷ್ಟು ಬೇಕಾದ್ರೂ ನೀವು ದೀಪವನ್ನ ಹಚ್ಕೋಬಹುದು. ಇನ್ನು ಮೊದಲೇ ಹೇಳಿರುವಾಗೆ ಮದುಮಕ್ಕಳಿಗೆ ಕೊಡುವಂತಹ ಸೆಟ್ ಅನ್ನ ಕೂಡ ನೀವು ಇಟ್ಕೋಬೇಕಾಗುತ್ತೆ. ಆ ಸೆಟ್ ಅಲ್ಲಿ 12 ಅಥವಾ 16 ಬಗೆಯ ವಸ್ತುಗಳನ್ನ ನೀವು ಏನು ನಾವು ವಧುವಿಗೆ ನಾವು ಕೊಡ್ತೀವೋ, ಮದುವೆ ಶಾಸ್ತ್ರದಲ್ಲಿ ಕೊಟ್ಟಿರ್ತೀವೋ ಆ ರೀತಿಯಾಗಿನೇ ನಾವು ಅರಿಶಿನ, ಕುಂಕುಮ, ಹೇರ್ ಪಿನ್ ಆಗಿರ್ಬೋದು ಅಥವಾ ಸ್ಟಿಕ್ಕರ್ ಪ್ಯಾಕೆಟ್ಗಳಾಗಿರ್ಬೋದು, ಬ್ಲೌಸ್ ಪೀಸ್, ನೇಲ್ ಪಾಲಿಶ್, ಬಳೆಗಳು, ಲಿಪ್ಸ್ಟಿಕ್ ಈ ರೀತಿಯಾಗಿ ಅಲಂಕಾರಿಕ ವಸ್ತುಗಳನ್ನ ಇಟ್ಟು ನಾವು ಅವೆಲ್ಲವನ್ನು ಕೂಡ ನೀವು ಒಂದು ತಟ್ಟೆಯಲ್ಲಿ ಹಾಕಿ ಸಿದ್ಧತೆಯನ್ನ ಮಾಡ್ಕೋಬೇಕು. ನಾವು ಬಳಸಿರುವಂತಹ ವಸ್ತುಗಳನ್ನ ನಾವು ಪೂಜೆ ಸಮಯದಲ್ಲಿ ಇಡಬಾರ್ದು. ಏನೇ ಇದ್ರೂ ಕೂಡ ಇವನ್ನೆಲ್ಲ ಹೊಸದಾಗಿ ನಾವು ತಂದು ಇಡಬೇಕಾಗುತ್ತೆ. ನಂತರದಲ್ಲಿ ನಾವು ಅದನ್ನ ನಾವೇ ಬಳಕೆ ಮಾಡ್ಕೋಬಹುದು. ಇನ್ನು ನೈವೇದ್ಯಕ್ಕೆ ಏನೆಲ್ಲ ಇಡ್ಬೋದು ಅಂತ ನೋಡೋದಾದ್ರೆ ಸಿಹಿ ಅವಲಕ್ಕಿ, ಸಜ್ಜಿಗೆ, ಹೋಳಿಗೆ, ರವೆ ಉಂಡೆ ಆಗಿರ್ಬೋದು ಅಥವಾ ಮದುವೆ ಊಟದ ತರನೇ ನಾವು ರುಚಿ ರುಚಿಯಾದಂತಹ ಅಡಿಗೆಯನ್ನ ಕೂಡ ಮಾಡಿ ತುಳಸಿಗೆ ನಾವು ನೈವೇದ್ಯವನ್ನ ಬಡಿಸಬಹುದಾಗಿದೆ. ಇನ್ನು ಉಪವಾಸದ ವಿಚಾರದಲ್ಲಿ ನೋಡೋದ್ರಿಂದ ಹಿಂದಿನ ದಿನ ಏಕಾದಶಿ ಇರೋದ್ರಿಂದ ಏಕಾದಶಿ ದಿನದಂದು ಸಾಕಷ್ಟು ಜನ ಉಪವಾಸ ಮಾಡೋರು ಕೂಡ ಇರ್ತಾರೆ. ಹಾಗಾಗಿ ತುಳಸಿ ಪೂಜೆಯ ದಿನ ನೀವು ಉಪವಾಸ ಇರದೇ ಇದ್ರೂನು ಪರವಾಗಿಲ್ಲ, ಅಥವಾ ನಿಮ್ಮ ಹತ್ರ ಸಾಧ್ಯ ಆಗುತ್ತೆ ಅನ್ನೋರು ನಿಮ್ಮ ಹತ್ರ ಸಾಧ್ಯ ಆದ್ರೆ ನಿಮಗೆ ಇಷ್ಟ ಇದ್ರೆ ಅವತ್ತು ಕೂಡ ನೀವು ಉಪವಾಸವನ್ನ ಮಾಡ್ಕೊಳ್ಬಹುದಾಗಿದೆ. ಇನ್ನು ಒಂದು ಲೋಟ ಹಸಿ ಹಾಲನ್ನ ಕೂಡ ನಾವು ತುಳಸಿ ಎದುರಿಗೆ ಇಡಬೇಕಾಗತ್ತೆ. ಜೊತೆಗೆ ಹಣ್ಣುಗಳು, ತಾಂಬೂಲ, ನೈವೇದ್ಯ ಎಲ್ಲವನ್ನು ನಾವು ತುಳಸಿಯ ಎದುರುಗಡೆ ನಾವು ಇಟ್ಕೊಳ್ಬೇಕಾಗತ್ತೆ. ಹಾಗೇನೆ ಈ ಎಲ್ಲ ನೈವೇದ್ಯ ಹಣ್ಣುಗಳಿಗೂ ಕೂಡ ನಾವು ಒಂದೊಂದು ತುಳಸಿ ಎಲೆಗಳನ್ನ ಇಡಬೇಕಾಗತ್ತೆ. ಇನ್ನು ಮನೆಯ ಒಳಗಡೆ ತುಳಸಿ ಗಿಡನ ಇಟ್ಟು ನೀವು ಪೂಜೆ ಮಾಡ್ತೀರಾ ಅಂತಂದ್ರೆ ಗಣಪತಿಯ ವಿಗ್ರಹವನ್ನ ಇಟ್ಟು ನಾವು ಪೂಜೆಯನ್ನ ಮಾಡ್ಕೊಳ್ಬಹುದು. ಅಥವಾ ಹೊರಗಡೆ ಇಟ್ಟಿದ್ರೆ ಅರಿಶಿನದಿಂದ ಗಣಪತಿಯನ್ನ ತಯಾರಿಸಿಕೊಂಡು ನಾವು ಪೂಜೆಯನ್ನ ಮಾಡ್ಕೊಳ್ಬಹುದಾಗಿದೆ. ಇನ್ನು ಮನೆಯಲ್ಲಿ ಇರುವಂತ ಲಕ್ಷ್ಮೀ ನಾರಾಯಣ ಅಥವಾ ಬೆಳ್ಳಿಯ ತುಳಸಿ ಅಥವಾ ಯಾವುದೇ ವಿಗ್ರಹಗಳು ಇದ್ರೂ ಅದಕ್ಕೂ ಕೂಡ ನೀವು ಅಭಿಷೇಕವನ್ನ ಮಾಡ್ಕೋಬೇಕಾಗತ್ತೆ. ಇನ್ನು ಅಭಿಷೇಕಕ್ಕೆ ನೀವು ಮೊದಲನೇದಾಗಿ ನೀರನ್ನ ಹಾಕಿ ಶುದ್ಧೋದಕ ಸ್ನಾನವನ್ನ ಮಾಡಿಸಿ ನಂತರ ನೀವು ಹಾಲಿನಿಂದ ಅಭಿಷೇಕವನ್ನ ಮಾಡ್ಕೋಬಹುದು ಅಥವಾ ಪಂಚಾಮೃತದ ಅಭಿಷೇಕವನ್ನ ಕೂಡ ನಾವು ವಿಗ್ರಹಗಳಿಗೆ ಮಾಡ್ಕೊಳ್ಬಹುದಾಗಿದೆ. ಹಾಗೆ ನೀವು ಅಭಿಷೇಕವನ್ನ ಮಾಡ್ಕೋಬೇಕಾದ್ರೆ ಗಣಪತಿಯ ವಿಗ್ರಹ ಇಟ್ಟಿದ್ರೆ ಗಣಪತಿಯ ಮಂತ್ರಗಳನ್ನ ಹೇಳ್ಕೊಂಡು, ಅಥವಾ ಲಕ್ಷ್ಮೀನಾರಾಯಣ ಈ ತರದ ವಿಗ್ರಹಗಳನ್ನ ಇಟ್ಟಿದ್ರೆ ಕೃಷ್ಣನಿಗೆ ಅಥವಾ ವಿಷ್ಣುವಿಗೆ ಸಂಬಂಧಿಸಿದ ಮಂತ್ರಗಳನ್ನ ಕೂಡ ನೀವು ಹೇಳ್ಕೊಂಡು ಅಭಿಷೇಕವನ್ನ ಮಾಡ್ಕೊಳ್ಬಹುದಾಗಿದೆ. ಇನ್ನು ಗಣಪತಿಯ ಪೂಜೆಯನ್ನ ಮಾಡುವಾಗ ಗಣಪತಿಯ ಮಂತ್ರವಾದ ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಥವಾ ಓಂ ಗಂ ಗಣಪತಿಯೇ ಅಂತ ಹೇಳ್ಕೊಂಡು ಗಣಪತಿಯ ಪೂಜೆಯನ್ನ ಮಾಡ್ಬೇಕಾಗತ್ತೆ. ಅದಾದ ನಂತರ ವಿಷ್ಣುವಿನ ಅಷ್ಟೋತ್ತರವನ್ನ ಹೇಳಿಕೊಳ್ಳಬೇಕು. ವಿಷ್ಣುವಿನ ಅಷ್ಟೋತ್ತರ ಅಂದ್ರೆ ಓಂ ವಿಷ್ಣವೇ ನಮಃ, ಓಂ ಜಿಷ್ಣುವೇ ನಮಃ, ಓಂ ವಷಟ್ಕರಾಯ ನಮಃ, ಓಂ ದೇವದೇವಾಯ ನಮಃ, ಓಂ ವೃಷಾಕಪಯೇ ನಮಃ, ಓಂ ದಾಮೋದರಾಯ ನಮಃ, ಓಂ ದೀನಬಂಧವೇ ನಮಃ, ಓಂ ಆದಿದೇವಾಯ ನಮಃ. ಹೀಗೆ ವಿಷ್ಣುವಿನ 108 ಶತನಾಮಾವಳಿಯನ್ನ ಕೂಡ ನೀವು ಹೇಳ್ಕೊಂಡು ಅರ್ಚನೆಯನ್ನ ಮಾಡಬೇಕಾಗತ್ತೆ. ಇನ್ನು ತುಳಸಿಯನ್ನ ಪೂಜೆ ಮಾಡುವಾಗ ತುಳಸಿ ನಾಮಾಷ್ಟಕ ಮಂತ್ರವಾದ ವೃಂದಾ ವೃಂದಾವನಿ ವಿಶ್ವಪೂಜಿತ ವಿಶ್ವಪಾವನಿ ಪುಷ್ಪಸಾರ ನಂದನೀಯ ತುಳಸಿ ಕೃಷ್ಣ ಜೀವನಿ ಏತ ನಾಮಾಷ್ಟಕಂ ಚೈವ ಸ್ತೋತ್ರಂ ನಾಮಾರ್ಥಂ ಸಂಯುತಂ ಯಃ ಪಠೇತ್ತಾಂ ಚ ಸಂಪೂಜ್ಯ ಸೌಶ್ರಮೇಕ ಫಲಂ ಲಮೇತ ಎನ್ನುವ ನಾಮಾಷ್ಟಕ ಮಂತ್ರವನ್ನ ಹೇಳಿಕೊಂಡು ಪೂಜೆಯನ್ನ ಮಾಡಬೇಕಾಗತ್ತೆ. ಇನ್ನು ತುಳಸಿಯಾಗೆ ನೀರನ್ನ ನಾವು ಅರ್ಪಿಸುವಾಗ ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಆದಿವ್ಯಾಧಿ ಹರ ನಿತ್ಯಂ ತುಳಸಿ ತ್ವಂ ನಮೋಸ್ತುತೆ ಹಾಗೂ ತುಳಸಿ ಗಾಯತ್ರಿ ಮಂತ್ರವನ್ನ ಓಂ TulsiDevi ಚ ವಿದ್ಮಹೆ ವಿಷ್ಣುಪ್ರಿಯೇ ಚ ಧೀಮಹಿ ತನ್ನೋ ವೃಂದ ಪ್ರಚೋದಯಾತ್ ಎನ್ನುವ ಗಾಯತ್ರಿ ಮಂತ್ರವನ್ನ ಜೋರಾಗಿ ಹೇಳ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನೀವು ಮನಸ್ಸಿನಲ್ಲಿಯೇ ಈ ಗಾಯತ್ರಿ ಮಂತ್ರವನ್ನ ಹೇಳ್ಕೊಳ್ತಾ ನೀವು ತುಳಸಿಯ ಪೂಜೆಯನ್ನ ಮಾಡ್ಬೇಕಾಗತ್ತೆ. ಅರಿಶಿನ ನೀರೆಲ್ಲ ಹಾಕಿ ಅಭಿಷೇಕ ಎಲ್ಲ ಆದ ಮೇಲೆ ನೀವು ಒಂದು ಹೂವು ಅಥವಾ ಒಂದು ತುಳಸಿ ದಳವನ್ನ ದೇವರ ಮುಂದೆ ವಿಗ್ರಹದ ಮುಂದೆ ಇಟ್ಟು ಊದುಬತ್ತಿಯನ್ನ ಬೆಳಗಿ ಗಂಟೆಯನ್ನ ಬಾರಿಸಿ ಊದುಬತ್ತಿಯನ್ನ ಬೆಳಗಿ ಅರಿಶಿನದ ನೀರನ್ನ ನೀವು ನಿಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಂಡು, ಮನೆಯಲ್ಲಿ ಯಾರಾದ್ರೂ ಮದುವೆ ಆಗದೇ ಇರುವಂತಹ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಇದ್ದು ಅವರ ತಲೆ ಮೇಲೆ ಕೂಡ ನೀವು ಈ ನೀರನ್ನ ಪ್ರೋಕ್ಷಣೆಯನ್ನ ಮಾಡ್ಕೋಬೇಕಾಗುತ್ತೆ. ಒಂದು ಹೂವನ್ನ ನೀರಿನಲ್ಲಿ ಹಾಕೊಂಡು ಅದರಿಂದ ನೀವು ತಲೆಯ ಮೇಲೆ ನೀರನ್ನ ಪ್ರೋಕ್ಷಣೆ ಮಾಡ್ಕೋಬಹುದಾಗಿದೆ. ಅನಂತರ ಹಳದಿ ನೀರನ್ನ ಸಪರೇಟ್ ಆಗಿ ಎತ್ತಿಟ್ಕೋಬೇಕಾಗುತ್ತೆ. ನಂತರ ಹಾಲಿನ ಅಭಿಷೇಕವನ್ನ ಮಾಡಬೇಕು. ಆಗ ಕೂಡ ನೀವು ಅಭಿಷೇಕ ಆದ ಮೇಲೆ ಒಂದು ಹೂವು ಅಥವಾ ತುಳಸಿ ದಳವನ್ನ ವಿಗ್ರಹಗಳ ಮುಂದೆ ಇಟ್ಟು ಉದುಬತ್ತಿಯನ್ನ ಬೆಳಗಿ ಗಂಟೆಯನ್ನ ಬಾರಿಸಿಕೊಂಡು ನಂತರ ಆ ಹಾಲನ್ನ ಕೂಡ ಸಪರೇಟ್ ಆಗಿ ಒಂದು ಗ್ಲಾಸ್ ಅಲ್ಲಿ ತೆಗೆದಿಟ್ಕೊಂಡು ಹಾಲಿನ ಅಭಿಷೇಕ ಎಲ್ಲ ಆದ ನಂತರ ಶುದ್ಧವಾದ ನೀರಿನಿಂದ ವಿಗ್ರಹಗಳನ್ನೆಲ್ಲ ತೊಳೆದು ಗಂಧ ಅರಿಶಿನ ಕುಂಕುಮವನ್ನ ಎಲ್ಲ ಹಚ್ಚಿ ವಿಗ್ರಹಗಳನ್ನ ಯಾವ ರೀತಿಯಾಗಿ ಜೋಡಿಸ್ಕೊಳ್ತೀರೋ ಆ ರೀತಿಯಾಗಿ ತುಳಸಿ ಗಿಡದ ಎದುರು ನೀವು ವಿಗ್ರಹಗಳನ್ನ ಜೋಡಿಸ್ಕೊಳ್ಬಹುದಾಗಿದೆ. ಇನ್ನು ಅಭಿಷೇಕವನ್ನ ಮಾಡೋದಕ್ಕೂ ಮುಂಚೆನೆ ನೀವು ದೀಪಗಳನ್ನ ಹಚ್ಚಿ ಇಟ್ಕೋಬೇಕಾಗುತ್ತೆ. ಮಾಮೂಲಿಯಾಗಿ ನೀವು ಏನು ದೇವರಿಗೆ ದೀಪವನ್ನ ಹಚ್ತೀರಾ ಆ ದೀಪವನ್ನ ಮೊದಲು ಹಚ್ಚಿಟ್ಕೊಂಡು ನಂತರದಲ್ಲಿ ನೀವು ಅಭಿಷೇಕವನ್ನ ಮಾಡ್ಕೋಬೇಕಾಗತ್ತೆ. ಹೊಸ್ತಿಲನ್ನ ಕೂಡ ಶುದ್ಧಿ ಮಾಡಿಕೊಂಡು ಹೊಸ್ತಿಲ ಹತ್ರ ರಂಗೋಲಿನೆಲ್ಲ ಬರೆದು ಹೊಸ್ತಿಲ ಹತ್ತಿರ ಕೂಡ ದೀಪಗಳನ್ನ ಹಚ್ಚಿ ಇಡಬೇಕು. ಈ ತುಳಸಿ ಹಬ್ಬವನ್ನ ಕೂಡ ಒಂದು ದೀಪಾವಳಿ ತರನೇ ಆಚರಣೆ ಮಾಡೋದ್ರಿಂದ ಸಾಧ್ಯವಾದಷ್ಟು ಮನೆಯನ್ನೆಲ್ಲ ದೀಪಗಳಿಂದ ಅಲಂಕಾರ ಮಾಡಬಹುದು. ಇನ್ನು ಮಾಮೂಲಿಯಾಗಿ ನಾವು ಹಚ್ಚುವಂತ ಕಾಮಾಕ್ಷಿ ದೀಪ ಆಗಿರ್ಬೋದು ಅಥವಾ ದೇವರ ಎದುರು ಹಚ್ಚುವಂತ ದೀಪ ಇವೆಲ್ಲವನ್ನ ಕೂಡ ಹಚ್ಚಿಕೊಂಡು ಹೊಸ್ತಿಲ ಎದುರುಗಡೆ ದೀಪವನ್ನ ಹಚ್ಚಿ ತುಳಸಿಗೂ ಕೂಡ ದೀಪವನ್ನ ಹಚ್ಚಿ ಆನಂತರ ನೀವು ದೇವರ ವಿಗ್ರಹಗಳ ಅಭಿಷೇಕವನ್ನ ಶುರು ಮಾಡ್ಕೋಬೇಕಾಗತ್ತೆ. ವಿಗ್ರಹಗಳನ್ನೆಲ್ಲ ಅಭಿಷೇಕ ಮಾಡಿ ಆದ್ಮೇಲೆ ಪ್ರತಿಷ್ಠಾಪನೆ ಮಾಡಿ ಅಲಂಕಾರವನ್ನ ಹೂವಿನಿಂದ ಅಲಂಕಾರವನ್ನ ಮಾಡಿಕೊಳ್ಬೇಕು. ತುಳಸಿ ಗಿಡದ ಮುಂದೆ 2 ವೀಳ್ಯದೆಲೆನ ಇಟ್ಟು ಅಕ್ಷತೆ ಮತ್ತು ಗರಿಕೆಯನ್ನ ಹಾಕಿ ಅಲ್ಲಿ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಬೇಕು. ವಿಗ್ರಹ ಇದ್ರೆ ವಿಗ್ರಹನ ಇಡ್ಬೋದು, ಇಲ್ಲಾಂದ್ರೆ ಅರಿಶಿನದಿಂದ ಕೂಡ ಗಣಪತಿಯನ್ನ ಮಾಡ್ಕೋಬೇಕು. ಹಾಗೇನೆ ಅಲ್ಲಿ 21 ಗರಿಕೆಯನ್ನ ಇಟ್ಟು ನಂತರ ನೀವು ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿ 2 ಎಳೆಯ ಗೆಜ್ಜೆ ವಸ್ತ್ರವನ್ನ ಹಾಕಿ ತುಪ್ಪದ ದೀಪಗಳನ್ನ ಹಚ್ಚಿ ನೈವೇದ್ಯ ಎಲ್ಲವನ್ನ ಕೂಡ ಜೋಡಿಸಿ ಪೂಜೆಯನ್ನ ಪ್ರಾರಂಭ ಮಾಡಿಕೊಳ್ಬೇಕು. ಇನ್ನು ತುಳಸಿ ಗಿಡವನ್ನ ಯಾವ ಕಡೆಗೆ ಇಡಬೇಕು ಅಂತ ನೋಡೋದಾದ್ರೆ ತುಳಸಿ ಗಿಡವನ್ನ ಈಶಾನ್ಯ ಮೂಲೆಯಲ್ಲಿ ಇಟ್ಟರೆ ತುಂಬಾನೇ ಒಳ್ಳೆಯದು. ಅದು ದೇವಮೂಲೆ ಆದ್ರಿಂದ ಆ ಸ್ಥಳವನ್ನ ನಾವು ಯಾವಾಗ್ಲೂ ಶುದ್ಧವಾಗಿ ಇಟ್ಕೋಬೇಕು. ಹಾಗಾಗಿ ತುಳಸಿ ಗಿಡವನ್ನ ಈಶಾನ್ಯ ದಿಕ್ಕಿನಲ್ಲಿ ಇಡಬಹುದು. ಇನ್ನು ಕೆಲವರು ನೈಋತ್ಯ ಮತ್ತು ಆಗ್ನೇಯ ದಿಕ್ಕಿನಲ್ಲಿ ಕೂಡ ಇಡಬೇಕು ಅಂತ ಹೇಳ್ತಾರೆ. ನಿಮ್ಮ ಮನೆಯ ಹತ್ತಿರ ಯಾವ ರೀತಿ ಜಾಗ ಇದೆ ಅನ್ನೋದನ್ನ ನೋಡ್ಕೊಂಡು ಯಾವ ದಿಕ್ಕಿಗೆ ನೀವು ಪೂಜೆ ಮಾಡೋದಕ್ಕೆ ಸಾಧ್ಯವಾಗುತ್ತೋ ಆ ದಿಕ್ಕಿನಲ್ಲಿ ಇಟ್ಟು ಪೂಜೆಯನ್ನ ಮಾಡಬಹುದು. ಇನ್ನು ಗಾಳಿ ಬೆಳಕು ಚೆನ್ನಾಗಿ ಸಿಗುವಂತ ಜಾಗದಲ್ಲಿ ನೀವು ತುಳಸಿ ಗಿಡನ ಇಡೋದ್ರಿಂದ ತುಳಸಿ ಗಿಡ ಕೂಡ ಸಮೃದ್ಧವಾಗಿ ಬೆಳೀತಾ ಹೋಗುತ್ತೆ. ಮನೆಯಲ್ಲಿ ತುಳಸಿ ಗಿಡ ಎಷ್ಟು ಸಮೃದ್ಧವಾಗಿ ಬೆಳೆಯುತ್ತೋ ಅಷ್ಟೇ ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿ ಆಗುತ್ತೆ ಅನ್ನುವ ನಂಬಿಕೆ ಕೂಡ ಇದೆ. ಇನ್ನು ನಾವು ತುಳಸಿಗೆ ಅಥವಾ ದೇವರಿಗೆ ಪೂಜೆಯನ್ನ ಮಾಡುವಾಗ ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ನಿಂತುಕೊಂಡು ಅಥವಾ ಕೂತುಕೊಂಡು ಪೂಜೆಯನ್ನ ಮಾಡಬೇಕು. ಇನ್ನು ತುಳಸಿ ಗಿಡಕ್ಕೆ ಅಲಂಕಾರವೆಲ್ಲ ಆದ ನಂತರ ಅರಿಶಿನ ಕುಂಕುಮ ಎಲ್ಲವನ್ನ ಕೂಡ ಹಚ್ಚಿ ಆದ್ಮೇಲೆ ಗೆಜ್ಜೆ ವಸ್ತ್ರವನ್ನ ಹಾಕಿ ಬೆಟ್ಟದ ನೆಲ್ಲಿಕಾಯಿ ಕೊಂಬೆಯನ್ನ ಇಟ್ಟು ಅರಿಶಿನ ಕುಂಕುಮವನ್ನ ಬೆಟ್ಟದ ನೆಲ್ಲಿಕಾಯಿ ಕೊಂಬೆ ಹಾಗೂ ತುಳಸಿ ಗಿಡ ಎರಡಕ್ಕೂ ಕೂಡ ಹಚ್ಚಿ ಹೂವನ್ನ ಇಟ್ಟು ಅಲಂಕಾರವನ್ನ ಮಾಡ್ಕೊಳ್ಬೇಕಾಗತ್ತೆ. ಹಾಗೇನೆ ಬಾಳೆ ಕಂಬವನ್ನ ಕೂಡ ಎರಡು ಕಡೆ ಇಟ್ಟು ಅಲಂಕಾರವನ್ನ ಮಾಡ್ಬೇಕಾಗತ್ತೆ. ಪೂಜೆಯನ್ನ ಪ್ರಾರಂಭ ಮಾಡಿ ಕೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಕೊಂಡು ಸಂಕಲ್ಪವನ್ನ ಮಾಡಿಕೊಳ್ಬೇಕು. ಗಣಪತಿಯನ್ನ ಪ್ರಾರ್ಥನೆ ಮಾಡ್ತಾ, ಲಕ್ಷ್ಮೀನಾರಾಯಣರನ್ನ ಪ್ರಾರ್ಥನೆ ಮಾಡ್ತಾ ಯಥಾಶಕ್ತಿ karthikamasa ದ ಶುಕ್ಲ ಪಕ್ಷದ ದಶಮಿ ತಿಥಿ ಭಾನುವಾರದ ದಿನ ನಾವು ತುಳಸಿ ವಿವಾಹವನ್ನ ನಮ್ಮ ಮನೆಯಲ್ಲಿ ಮಾಡ್ತಾ ಇದ್ದೇವೆ. ಈ ಶುಭ ಕಾರ್ಯವನ್ನ ಮಾಡುವಂತ ಒಂದು ಅವಕಾಶ ನಮಗೆ ಕೊಟ್ಟಿದ್ದಕ್ಕೆ ಹಾಗೂ ಮುಂದಿನ ವರ್ಷ ಕೂಡ ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಮಗೆ ಈ ರೀತಿ ತುಳಸಿ ವಿವಾಹವನ್ನ, ತುಳಸಿ ಹಬ್ಬವನ್ನ ಮಾಡುವಂತ ಶಕ್ತಿಯನ್ನ ಕೊಡುವಂತ ದೇವರ ಹತ್ರ ಬೇಡ್ಕೊಂಡು ಇನ್ನೂ ಏನಾದ್ರೂ ನಮಗೆ ಇಚ್ಛೆಗಳು ಇದ್ರೆ ಅದನ್ನ ಕೂಡ ನಾವು ಬೇಡ್ಕೊಂಡು ಸಂಕಲ್ಪವನ್ನ ಮಾಡ್ಕೊಳ್ಬೇಕಾಗತ್ತೆ. ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟರ ಮಟ್ಟಿಗೆ ನಾವು ವಿಜೃಂಭಣೆಯಿಂದ ಕುಟುಂಬ ಸಮೇತರಾಗಿ ತುಳಸಿ ವಿವಾಹವನ್ನ ನಡೆಸುವಂತ ಸೌಭಾಗ್ಯ ನಮಗೆ ಕೊಡುವಂತ ಕೂಡ ಬೇಡ್ಕೊಂಡು ಆ ಹೂವು ಅಕ್ಷತೆಯನ್ನ ಗಣಪತಿಯ ಮುಂದೆ ಹಾಕಿ ಪೂಜೆಯನ್ನ ಪ್ರಾರಂಭ ಮಾಡಿಕೊಳ್ಳಬೇಕಾಗುತ್ತೆ. ಗಣೇಶನ ಮಂತ್ರವನ್ನ ಹೇಳುತ್ತಾ ಊದುಬತ್ತಿಯನ್ನ ಮೊದಲು ಬೆಳಗಬೇಕು. ಆನಂತರ ವಿಷ್ಣುವಿಗೆ ತುಳಸಿಯಿಂದ ಅರ್ಚನೆಯನ್ನ ಮಾಡಬೇಕು. ವಿಷ್ಣುವಿನ ಅಷ್ಟೋತ್ತರವನ್ನ ಹೇಳುತ್ತಾ ತುಳಸಿಯಿಂದ ಅರ್ಚನೆ ಮಾಡಿಕೊಳ್ಬೇಕು. ನಂತರ ಸ್ವಲ್ಪ ಬಿಡಿ ಹೂಗಳನ್ನ ಇಟ್ಕೊಂಡು ತುಳಸಿಯನ್ನ ಅಷ್ಟೋತ್ತರ ಹೇಳ್ತಾ ಬಿಡಿ ಹೂವಿನಿಂದ ತುಳಸಿಯ ಅರ್ಚನೆಯನ್ನ ಮಾಡಿಕೊಳ್ಳಬೇಕು. ಆನಂತರ ನೈವೇದ್ಯವನ್ನ ಅರ್ಪಿಸಬೇಕು. ನೀವೇನು ನೈವೇದ್ಯ ಮಾಡಿರ್ತೀರೋ ಅದನ್ನೆಲ್ಲವನ್ನು ಕೂಡ ತುಳಸಿಯ ಎದುರು ಇಟ್ಟು ಜೋಡಿಸಿ ನೈವೇದ್ಯವನ್ನ ಅರ್ಪಿಸಿ ಒಂದು ಗ್ಲಾಸ್ ಅಲ್ಲಿ ಹಸಿ ಹಾಲನ್ನ ತೆಗೆದುಕೊಂಡು ಅದನ್ನ ತುಳಸಿ ಗಿಡಕ್ಕೆ ನೀವು ಬಿಡಬೇಕು. ತುಳಸಿ ಗಿಡಕ್ಕೆ ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಹೊರಗಡೆ ಚೆಲ್ಲುವ ಹಾಗೆಲ್ಲ ಹಾಕಕ್ಕೆ ಹೋಗಬೇಡಿ. ಒಂದ್ ಸ್ವಲ್ಪ ಒಂದು ಶಾಸ್ತ್ರಕ್ಕೆ ಒಂದ್ ಸ್ವಲ್ಪ ಹಾಲನ್ನ ತುಳಸಿ ಗಿಡಕ್ಕೆ ಹಾಕಬೇಕು. ಅದಾದ ನಂತರ ಬೆಟ್ಟದ ನೆಲ್ಲಿಕಾಯಿಯ ದೀಪವನ್ನ ಕೂಡ ನಾವು ರೆಡಿ ಮಾಡಿಟ್ಕೊಂಡಿರ್ತೀವಲ್ಲ, ಅದರಿಂದ ನಾವು ತುಳಸಿಗೆ ಆರತಿಯನ್ನ ಮಾಡಿ ಮಂಗಳಾರತಿಯನ್ನ ಮಾಡಬೇಕು. ಇನ್ನು ಬೆಟ್ಟದ ನೆಲ್ಲಿಕಾಯಿ ದೀಪವನ್ನ ಯಾವ ರೀತಿ ತಯಾರಿ ಮಾಡ್ಕೊಳ್ಳೋದು ಅಂತ ನೋಡೋದಾದ್ರೆ, ಚೆನ್ನಾಗಿರುವಂತಹ ಬೆಟ್ಟದ ನೆಲ್ಲಿಕಾಯಿಗಳನ್ನ ಆಯ್ಕೆ ಮಾಡ್ಕೊಳ್ಬೇಕು. ನಂತರ ಮೇಲ್ಭಾಗದಲ್ಲಿ ಸ್ವಲ್ಪ ಕತ್ತರಿಸ್ಕೋಬೇಕು. ಅಂದ್ರೆ ದೀಪದ ಆಕಾರವಾಗಿ ಅಥವಾ ಸ್ವಲ್ಪ ಗುಂಡಾಕಾರದಲ್ಲಿ ಬರುವಂತೆ ಅಲ್ಲಿ ನಾವು ತುಪ್ಪದ ಬತ್ತಿ ಇಡುವ ತರದಲ್ಲಿ ಮೇಲ್ಭಾಗದಲ್ಲಿ ರೌಂಡ್ ಆಗಿ ಕಟ್ ಮಾಡ್ಕೋಬೇಕಾಗತ್ತೆ. ನಂತರ ಅದರಲ್ಲಿ ತುಪ್ಪದ ಬತ್ತಿಗಳನ್ನ ಇಟ್ಟು ಅದನ್ನ ನಾವು ಬೆಳಗಬೇಕಾಗುತ್ತೆ. ಈ ರೀತಿಯಾಗಿ ನಾವು ಬೆಟ್ಟದ ನೆಲ್ಲಿಕಾಯಿ ದೀಪವನ್ನ ತಯಾರಿ ಮಾಡ್ಕೋಬೇಕು. ಆದಷ್ಟು ಗಂಡ ಹೆಂಡತಿ ಜೊತೆಯಲ್ಲಿಯೇ ಈ ಪೂಜೆಯನ್ನ ಮಾಡಿದ್ರೆ ಬಹಳನೇ ಒಳ್ಳೆಯದು. ಅಥವಾ ತಾಯಿ ಮಕ್ಕಳ ಸಮೇತವಾಗಿ ಅಥವಾ ಕುಟುಂಬ ಸಮೇತರಾಗಿ ಈ ಪೂಜೆಯನ್ನ ಮಾಡಿ ಕೊನೆಯಲ್ಲಿ ಆರತಿ ಮಾಡುವಾಗ ಆದ್ರೂ ಮನೆಯ ಸದಸ್ಯರೆಲ್ಲರೂ ಒಟ್ಟಿಗೆ ಇದ್ದು ಪೂಜೆಯನ್ನ ಮಾಡ್ಬೇಕಾಗತ್ತೆ. ಯಾವ ರೀತಿಯಾಗಿ ನಾವು ಮನುಷ್ಯರಲ್ಲಿ ನಾವು ಮದುವೆಯನ್ನ ವಿಜೃಂಭಣೆಯಿಂದ ನಮ್ಮ ಯಥಾಶಕ್ತಿ ಮಾಡ್ತೀವೋ ಅದೇ ರೀತಿ ಈ ತುಳಸಿ ವಿವಾಹ ಕೂಡ ಈ ರೀತಿಯಾಗಿ ನಾವು ಕುಟುಂಬದ ಎಲ್ಲರೂ ಸೇರಿ ಪೂಜೆಯನ್ನ ಮಾಡೋದ್ರಿಂದ ಕುಟುಂಬದಲ್ಲಿ ಸದಾಕಾಲ ಸುಖ ಶಾಂತಿ ನೆಮ್ಮದಿ ನೆಲೆಸುತ್ತೆ ಅನ್ನುವ ನಂಬಿಕೆ ಇದೆ. ಹಾಗಾಗಿಯೇ ಕುಟುಂಬದವರೆಲ್ಲರೂ ಕೂಡ ಪೂಜೆಯನ್ನ ಮಾಡಿ ಕೈಯಲ್ಲಿ ಎಲ್ಲರೂ ಅಕ್ಷತೆಯನ್ನ ಇಟ್ಕೊಂಡು ಮಂಗಳಾರತಿ ಆದ ಮೇಲೆ ಕೈಯಲ್ಲಿರುವಂತಹ ಅಕ್ಷತೆಯನ್ನ 3, 5 ಅಥವಾ 9 ಬಾರಿ ಪ್ರದಕ್ಷಿಣೆಯನ್ನ ಹಾಕಿ ಆನಂತರ ಅಕ್ಷತೆಯನ್ನ ತುಳಸಿ ಗಿಡದ ಮೇಲೆ ಹಾಕಬೇಕಾಗುತ್ತೆ. ಅಲ್ಲಿಗೆ ತುಳಸಿ ಪೂಜೆ ಸಂಪೂರ್ಣವಾಗಿ ಮುಗಿದ ಹಾಗೆ ಆಗುತ್ತೆ. ನಂತರದಲ್ಲಿ ನೀವು ಅಕ್ಕಪಕ್ಕದ ಮನೆಯ ಹೆಣ್ಣು ಮಕ್ಕಳನ್ನ ಕರೆದು ಅವರಿಗೆ ಅರಿಶಿನ ಕುಂಕುಮ ತಾಂಬೂಲವನ್ನ ಕೊಡಬಹುದು. ಮನೆಗೆ ಬಂದ ಮುತ್ತೈದೆಯರ ಕೈಯಲ್ಲೂ ಕೂಡ ಅಕ್ಷತೆಯನ್ನ ಕೊಟ್ಟು ತುಳಸಿಗೆ ಅಕ್ಷತೆಯನ್ನ ಹಾಕಿಸಬೇಕು. ಇನ್ನು ಪ್ರಸಾದವನ್ನ ಮಾಡಿದ್ರೆ ಮನೆಗೆ ಬಂದ ಮುತ್ತೈದೆಯರಿಗೂ ಕೂಡ ಸಿಹಿಯನ್ನ ಕೊಟ್ಟು ಅರಿಶಿನ ಕುಂಕುಮ ತಾಂಬೂಲವನ್ನ ಕೊಟ್ಟು ಕಳುಹಿಸಬೇಕು. ಎಲ್ಲ ಬಂದು ಹೋದ ನಂತರ ನೀವು ರಾತ್ರಿ ಕೆಂಪಾರತಿಯನ್ನ ಮಾಡಬೇಕಾಗತ್ತೆ. ಕೆಂಪಾರತಿಯನ್ನ ನೀವು ಹೊರಗಡೆ ಚೆಲ್ಲೋದಕ್ಕೆ ಹೋಗಬಾರ್ದು, ಯಾವ್ದಾದ್ರು ಗಿಡದ ಕೆಳಗೆ ನೀವು ಹಾಕಬೇಕಾಗತ್ತೆ. ಹಾಗೇನೆ ನೀವು ಮನೆಗೆ ಬಂದ ಮುತ್ತೈದೆಯರಿಗೆ ತಾಂಬೂಲವನ್ನ ಅಥವಾ ಬಾಗಿನವನ್ನ ಕೊಡುವಾಗ ಜೊತೆಯಾಗಿ ದೀಪಗಳನ್ನ ಇಟ್ಟು ಕೂಡ ಕೊಡ್ಬೋದು. ಈ ದಿನದಿಂದ ನಾವು ದೀಪವನ್ನ ದಾನ ಮಾಡಿದ್ರೆ ಅದು ತುಂಬಾನೇ ಶುಭ ಅಂತ ಹೇಳ್ಬೋದು. ಎರಡು ಜೋಡಿ ಅಂದ್ರೆ ಎರಡು ದೀಪಗಳನ್ನ ಇಟ್ಟು ಮುತ್ತೈದೆಯರಿಗೆ ತಾಂಬೂಲದ ಜೊತೆ ಇಟ್ಟು ನೀವು ಕೊಡ್ಬೇಕಾಗತ್ತೆ. ನಂತರ ಅರಿಶಿನ ಕುಂಕುಮ ತಾಂಬೂಲವೆಲ್ಲ ಕೊಟ್ಟು ಮನೆಯಲ್ಲಿ ಏನಾದ್ರು ಸಿಹಿ ಮಾಡಿದ್ರೆ ಅದನ್ನ ಕೂಡ ಕೊಟ್ಟು ಗೌರವಯುತವಾಗಿ ಮುತ್ತೈದೆಯರ ಮನೆಗೆ ಬಂದ ಮುತ್ತೈದೆಯರನ್ನ ನೀವು ಕಳಿಸಿ ಕೊಡ್ಬೇಕಾಗತ್ತೆ. ಇದೆಲ್ಲ ಆದ ನಂತರ ನೀವು ಕೊನೆಯದಾಗಿ ಕೆಂಪಾರತಿಯನ್ನ ಮಾಡ್ಬೇಕಾಗತ್ತೆ. ಇದರಿಂದ ಪೂಜೆ ಎಲ್ಲ ಮುಕ್ತಾಯವಾಗುತ್ತೆ. ನೀವು ಮನೆಯ ಒಳಗಡೆ ನೀವು ತುಳಸಿಯನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದ್ದೀನಿ ಅಂತ ಅನ್ನೋರಾದ್ರೆ ತುಳಸಿ ನೀವು ಭಾನುವಾರದಂದು ಸಾಯಂಕಾಲ ಪೂಜೆ ಮಾಡಿದ್ರೆ ಸಾಯಂಕಾಲನೇ ತುಳಸಿ ಎದುರು ಏನು ವಿಗ್ರಹಗಳನ್ನ ಏನೇ ಇಟ್ಟಿರ್ತೀರಾ ಆ ಎಲ್ಲಾ ವಿಗ್ರಹಗಳನ್ನ ತೆಗೆದು ನೀವು ಯಥಾನುಸಾರ ದೇವರ ಮನೆಯಲ್ಲಿ ಇಡಬೇಕಾಗುತ್ತೆ. ನೈವೇದ್ಯವನ್ನ ಎಲ್ಲ ಕೂಡ ತೆಗಿಬೇಕಾಗತ್ತೆ. ಆದ್ರೆ ಹಚ್ಚಿಟ್ಟಿರುವ ದೀಪವನ್ನ ಮುಟ್ಟೋದಕ್ಕೆ ಹೋಗ್ಬಾರ್ದು. ಹಚ್ಚಿಟ್ಟಿರುವ ದೀಪ ಹಾಗೇನೆ ಇರಬೇಕು. ಮನೆಯ ಒಳಗೆ ನೀವು ತುಳಸಿಯನ್ನ ಇಟ್ಟಿದ್ರೆ ನೀವು ಭಾನುವಾರ ಸಾಯಂಕಾಲ ಪೂಜೆ ಮಾಡಿದ್ರೆ ಸಾಯಂಕಾಲದ ಹೊತ್ತೆ ಪೂಜೆ ಕೆಂಪಾರತಿ ಎಲ್ಲವೂ ಆದ ನಂತರ ವಿಗ್ರಹಗಳನ್ನೆಲ್ಲ ತೆಗೆದಿಟ್ಟ ಆದ ನಂತರ ನೀವು ತುಳಸಿ ಪಾಟನ್ನ ಒಂದು ಸ್ವಲ್ಪ ಬಲಕ್ಕೆ ನೀವು 3 ಬಾರಿ ಸರಿಸೋದ್ರಿಂದ ಅದು ವಿಸರ್ಜನೆ ಆದಾಗೆ ಆಗುತ್ತೆ. ನಂತರ ನೀವು ಅದನ್ನೆಲ್ಲ ಸೋಮವಾರ ಬೆಳಗ್ಗೆ ತೆಗೆದಿಟ್ಟು ನೀವು ಮಾಮೂಲಿಯಾಗಿ ಹೇಗೆ ಪೂಜೆ ಮಾಡ್ತೀರೋ ಆ ರೀತಿಯಾಗಿ ತುಳಸಿಗೆ ಪೂಜೆಯನ್ನ ಮಾಡ್ಕೋಬಹುದು. ಅಥವಾ ನಾವು ಸೋಮವಾರ ಬೆಳಗ್ಗೆ ನಾವು ಪೂಜೆ ಮಾಡ್ತೀವಿ ಅಂತ ಅನ್ನೋರಾದ್ರೆ ನಾವು ಈಗ ತಿಳಿಸಿರುವಂತಹ ಎಲ್ಲಾ ವಿಧಾನವನ್ನ ಅನುಸರಿಸಿಕೊಂಡು ಪೂಜೆ ಮಾಡಿ ಸಾಯಂಕಾಲದ ಹೊತ್ತಿಗೆ ಕೆಂಪಾರತಿಯನ್ನ ಮಾಡಿ ಮುತ್ತೈದೆಯರನ್ನ ಕರೆದು ಅವರಿಗೂ ಕೂಡ ತಾಂಬೂಲ ಎಲ್ಲವನ್ನ ಕೊಟ್ಟು ಕಳಿಸಿ ಆದ ನಂತರ ನೀವು ಸೋಮವಾರ ಸಾಯಂಕಾಲದಿಂದ ನೀವು ತುಳಸಿಯನ್ನ ವಿಸರ್ಜನೆ ಮಾಡ್ಬೇಕಾಗತ್ತೆ. ಮನೆಯೊಳಗೆ ಇಟ್ಟಿದ್ರೆ 3 ಸರಿ ಕದಲ್ಸ್ಬೇಕಾಗತ್ತೆ. ಇನ್ನು ಮಂಗಳವಾರ ಬೆಳಿಗ್ಗೆನೆ ನಾವು ಅದನ್ನೆಲ್ಲ ತೆಗೆದು ಇಡಬೇಕಾಗತ್ತೆ. ವಿಗ್ರಹ ನೈವೇದ್ಯಗಳ ಎಲ್ಲವನ್ನು ಕೂಡ ಸೋಮವಾರ ಸಾಯಂಕಾಲದ ತೆಗೆದಿಟ್ಟು ಬಾಕಿ ನಾವು ಏನು ದೀಪಗಳನ್ನ ಹಚ್ಚಿರ್ತೀವಿ ಅದನ್ನೆಲ್ಲ ಆರೋಗ್ಯಕ್ಕೆ ಮತ್ತೆ ತುಳಸಿ ಪಾಟನ್ನ ಕೂಡ ನಾವು ಹೊರಗಡೆ ನಾವು ಮಂಗಳವಾರ ಬೆಳಗ್ಗೆ ಇಟ್ಕೋಬೇಕಾಗತ್ತೆ. ಇನ್ನು ವಿಸರ್ಜನೆಯ ಮಾಡಿದ ನಂತರ ನಾವು ಅರಿಶಿಣದ ಕೊಂಬನ್ನ ತುಳಸಿಗೆ ಹಾಕಿರ್ತೀವಿ. ಅದನ್ನ ನಾವು ಏನ್ ಮಾಡ್ಬೇಕು ಅಂದ್ರೆ ತುಳಸಿ ಪಾಟ್ ಅಲ್ಲಿ ಒಂದು ಚಿಕ್ಕದಾಗಿ ಒಂದು ಗುಂಡಿಯನ್ನ ತೆಗೆದ್ಬಿಟ್ಟು ಅದರೊಳಗೆ ನಾವು ಆ ತುಳಸಿಗೆ ಹಾಕಿರುವಂತಹ ಮಾಂಗಲ್ಯವನ್ನ ನಾವು ಇಟ್ಟು ಮಣ್ಣನ್ನ ಹಾಕಬೇಕಾಗತ್ತೆ. ಇನ್ನು ತುಳಸಿ ಗಿಡಕ್ಕೆ ಹಾಕಿರುವಂತಹ ಹೂಗಳಾಗಿರ್ಬೋದು, ಗೆಜ್ಜೆ ವಸ್ತ್ರ ಆಗಿರ್ಬೋದು, ಅವನ್ನೆಲ್ಲ ನಾವು ಯಾರೂ ತುಳಿದೇ ಇರುವಂತಹ ಜಾಗದಲ್ಲಿ, ಗೆಜ್ಜೆ ವಸ್ತ್ರ ಆದ್ರೆ ನಾವು ಎಕ್ಕದ ಗಿಡದ ಕೆಳಗೆ ಅಥವಾ ಎಕ್ಕದ ಗಿಡಕ್ಕೆ ನಾವು ಕಟ್ಟಬೇಕಾಗತ್ತೆ. ಇನ್ನು ಹೂಗಳನ್ನ ಯಾರು ತುಳಿಯದ ಜಾಗದಲ್ಲಿ ನಾವು ಹಾಕ್ಬೇಕಾಗತ್ತೆ. ಇನ್ನು ನೆಲ್ಲಿಕಾಯಿ ಗಿಡವನ್ನ ಇಟ್ಟಿರ್ತೀವಿ, ಅದನ್ನ ಹಾಗೇನೆ ಅದು 2-3 ದಿನ ಆದ್ಮೇಲೆ ಒಣಗಿ ಹೋಗುವವರೆಗೂ ಕೂಡ ಅದರಲ್ಲೇ ಇರೋದಕ್ಕೆ ಬಿಡ್ಬೇಕಾಗತ್ತೆ. ಇನ್ನು ನೆಲ್ಲಿಕಾಯಿಗಳೇನಾದ್ರೂ ಇದ್ದದಿದ್ರೆ ಅದನ್ನ ನಾವು ಜ್ಯೂಸ್ ಮಾಡ್ಕೊಂಡು ಕುಡಿಬಹುದು ಅಥವಾ ಮನೆಯಲ್ಲಿ ಅಡಿಗೆಗೆ ಬಳಸ್ಕೋಬಹುದಾಗಿದೆ. ಈ ರೀತಿಯಾಗಿ ನಾವು ವಿಸರ್ಜನೆಯನ್ನ ಮಾಡಿಕೊಳ್ಬಹುದಾಗಿದೆ. ಹೀಗೆ ನಾವು ಸರಳವಾಗಿ ತುಳಸಿ ವಿವಾಹ ಅಥವಾ ತುಳಸಿ ಪೂಜೆಯನ್ನ ನಾವು ಮನೆಯಲ್ಲಿ ಯಾವ ರೀತಿ ಮಾಡ್ಕೋಬಹುದು ಅಂತ ತಿಳಿಸ್ಕೊಟ್ಟಿರುವಂತಹ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಹಾಗಿದ್ರೆ ವಿಡಿಯೋವನ್ನ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ನಿಮ್ಗೆ ಇಷ್ಟ ಆದವರಿಗೆ ಶೇರ್ ಮಾಡೋದನ್ನ ಕೂಡ ಮರಿಬೇಡಿ. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ತುಳಸಿ ಹಬ್ಬದ ಶುಭಾಶಯಗಳು.